ಎಲ್ಲರಿಗೂ ನಮಸ್ಕಾರ. ನಾವು ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರ ಸೋಮನಹಳ್ಳಿಯ ವಿದ್ಯಾರ್ಥಿಗಳು. ಈ ದಿನ ಕನ್ನಡದ ಕಾರ್ತಿಕ ದೀಪ ಎನ್ನುವ ಕಾರ್ಯಕ್ರಮವನ್ನು ನಮ್ಮ ಹೆಮ್ಮೆಯ akashavani ಯಲ್ಲಿ ಪ್ರಸ್ತುತಪಡಿಸುವ ಸದಾವಕಾಶ ನಮ್ಮದಾಗಿದೆ. ನಾನು ನನ್ನ ಸ್ನೇಹಿತರೆಲ್ಲರೂ ಸಿದ್ಧರಾಗಿದ್ದೀವಿ. ಇನ್ನೇಕೆ ತಡ, ಕಾರ್ಯಕ್ರಮನ ಶುರು ಮಾಡ್ಬೋದಲ್ವಾ?
ಅದು ಹೇಗೆ ನಾವು ಕಾರ್ಯಕ್ರಮವನ್ನು ಹಾಗೆ ಶುರು ಮಾಡೋಕ್ಕಾಗತ್ತೆ? ಭಗವಂತನ ಕೃಪೆ ಇಲ್ಲದೆ ಒಂದು ಹುಳ್ಕಡ್ಡಿನೂ ಅಲ್ಗಾಡೋದಿಲ್ವಂತೆ. ನಮ್ಮ ಶಾಲೆಯಲ್ಲೂ ಹಾಗೆ ಅಲ್ವಾ? ಯಾವುದೇ ಕಾರ್ಯಕ್ರಮ ಆದರೂ ದೀಪ ಹಚ್ಚುವ ಮೂಲಕನೇ ಪ್ರಾರಂಭ ಮಾಡ್ತೀವಿ.
ಹೌದು, ಜ್ಞಾನದ ಸಂಕೇತ ಭಗವಂತನ ಪ್ರತಿರೂಪವಾದಂತಹ ದೀಪದ ಆರಾಧನೆಯ ಪ್ರಾರ್ಥನೆಯ ಮೂಲಕ ನಮ್ಮ ಕನ್ನಡದ ಕಾರ್ತಿಕ ದೀಪ ಕಾರ್ಯಕ್ರಮವನ್ನು ಶುರು ಮಾಡೋಣ ಬನ್ನಿ.
ದೀಪಜ್ಯೋತಿಃ ಪರಂ ಜ್ಯೋತಿಃ, ದೀಪಜ್ಯೋತಿಃ ಪರಂ ಜ್ಯೋತಿಃ, ದೀಪಜ್ಯೋತಿರ್ಜನಾರ್ದನಃ, ದೀಪೋ ಹರತು ಮೇ ಪಾಪಂ, ದೀಪಜ್ಯೋತಿರ್ನಮೋಸ್ತುತೆ. ಶುಭಂ ಕರೋತು ಕಲ್ಯಾಣಂ, ಆರೋಗ್ಯಂ ಸುಖ ಸಂಪದಃ, ದ್ವೇಷಬುದ್ಧಿರ್ವಿನಾಶಾಯ ಆತ್ಮಜ್ಯೋತಿರ್ನಮೋಸ್ತುತೆ. ಆತ್ಮಜ್ಯೋತಿರ್ಪ್ರದೀಪ್ತಾಯ ಬ್ರಹ್ಮಜ್ಯೋತಿರ್ನಮೋಸ್ತುತೆ. ಬ್ರಹ್ಮಜ್ಯೋತಿರ್ಪ್ರದೀಪ್ತಾಯ ಗುರುರ್ಜ್ಯೋತಿರ್ನಮೋಸ್ತುತೆ.
ನಮ್ಮ ಕಾರ್ಯಕ್ರಮದ ಶೀರ್ಷಿಕೆ ಕನ್ನಡ ಕಾರ್ತಿಕ ದೀಪ ಅಂತ ಹೇಳಿದ್ವಿ. ಏನಿದು ಅಂತ ನೀವೆಲ್ಲ ಯೋಚಿಸ್ತಿರ್ಬೋದಲ್ವಾ? ಇಲ್ಲಿದೆ ನೋಡಿ ಅದರ ಉತ್ತರ.
ಬೆಳಕಿಲ್ಲದೆ ಬದುಕಿಲ್ಲ, ಭಾಷೆ ಇಲ್ಲದೆ ಭಾವವಿಲ್ಲ. ನವೆಂಬರ್ ತಿಂಗಳೆಂದರೆ ಕನ್ನಡಿಗರಿಗೆ ಹಬ್ಬ. ಏಕೆಂದರೆ ತಿಂಗಳಿನ ಆರಂಭವೇ ಕರ್ನಾಟಕ ರಾಜ್ಯೋತ್ಸವದಿಂದ ಆಗುತ್ತದೆ. ಇದು ನಮ್ಮ ಭಾಷೆಯ ಗೌರವ ಮತ್ತು ಸಂಸ್ಕೃತಿಯ ಉತ್ಸವ.
ಹಿಂದೂ ಪಂಚಾಂಗದ ಪ್ರಕಾರ ಕಾರ್ತಿಕ ದೀಪೋತ್ಸವವು ಇದೇ ಮಾಸದಲ್ಲಿ ಬರುತ್ತದೆ. ಅದು ಬೆಳಕಿನ ಹಬ್ಬ, ಅಂಧಕಾರದ ವಿರುದ್ಧ ಜ್ಞಾನದ ವಿಜಯ. ಹೀಗಾಗಿ ಬೆಳಕಿನ ಹಬ್ಬ ಮತ್ತು ಭಾಷೆಯ ಹಬ್ಬ ಎರಡನ್ನೂ ಸೇರಿಸುವ ಸುಂದರ ಪ್ರಯತ್ನವೇ ನಮ್ಮ ಈ ಕಾರ್ಯಕ್ರಮ ಕನ್ನಡದ ಕಾರ್ತಿಕ ದೀಪ.
ಕನ್ನಡ ಭಾಷೆಯ ಬೆಳಕನ್ನು ಪ್ರತಿಯೊಬ್ಬರ ಮನದೊಳಗೆ ಹಚ್ಚುವ ಆಕಾಂಕ್ಷೆ ನಮ್ಮದು. ಪುಟ್ಟ ಮಕ್ಕಳ ಈ ಮಹತ್ತರವಾದ ಆಶಯವನ್ನು ತಾಯಿ ಭುವನೇಶ್ವರಿ ಈಡೇರಿಸಲಿ.
ಅಲ್ಲ ಕಣ್ರಲ್ಲ, ಅವಾಗಿಂದ ನೋಡ್ತಾ ಇವನಿ ಕನ್ನಡ ಕನ್ನಡ ಅಂತ ಈಟುದ್ದ ಮಾತಾಡ್ತಿದ್ದೀರಲ್ಲ, ನೋಡೋಣ ಬನ್ರಲ್ಲ, ನಾ ಕೇಳೋ ಪ್ರಶ್ನೆಗಳಿಗೆ ಉತ್ತರ ಹೇಳ್ರಲ್ಲ ನೋಡೋಣ.
ಹಾ, ಹಾಗಾದ್ರೆ ಪ್ರಶ್ನೆಗಳನ್ನು ನಾನು ಕೇಳ್ತೀನಿ. ಇದೀಗ ನಿಮಗಾಗಿ ಚುಟುಕಿನ ಹಂತ. ನಿಮಗಿದು ಗೊತ್ತೇ? ನಮ್ಮ ಶ್ರೋತೃ ಮಿತ್ರರು ಕೂಡ ನಿಮ್ಮನ್ನೇ ನೀವು ಪ್ರಶ್ನಿಸಿಕೊಳ್ಳಿ, ನಿಮಗೆಷ್ಟು ಗೊತ್ತು ಅಂತ. ಕನ್ನಡದ ಭಾವಗೀತೆಗಳ ಮೊದಲ ಕ್ಯಾಸೆಟ್ ಯಾವುದು?
ನನಗೊತ್ತು, ನಿತ್ಯೋತ್ಸವ.
ಕನ್ನಡದ ಮೊದಲ ವಚನಕಾರ್ತಿ ಯಾರು?
ವಚನಕಾರ್ತಿ ಅಕ್ಕ ಮಹಾದೇವಿ.
ಕನ್ನಡದ ಮೊದಲ ಮಹಾಕಾವ್ಯ ಯಾವುದು?
ಯಾವ ಕಾವ್ಯ? ಆದಿಪುರಾಣ.
ಕನ್ನಡಿಗರ ಮೊದಲ ರಾಜವಂಶ ಯಾವುದು?
ಹ್ಮ್ ಕದಂಬರು.
ಕನ್ನಡದ ಮೊದಲ ಕಾದಂಬರಿ ಆಧಾರಿತ ಚಿತ್ರ ಯಾವುದು?
ಇದನ್ನ ನಮ್ಮಮ್ಮ ನಿನ್ನೆ ತಾನೇ ನೋಡ್ತಾ ಇದ್ರಲ್ವಾ? ಕರುಣೆಯ ಕುಟುಂಬದ ಕಣ್ಣು.
ಕನ್ನಡದ ಮೊದಲ ಶಾಸನ ಯಾವುದು?
ಯಾವ ಶಾಸನ? ಹಲ್ಮಿಡಿ ಶಾಸನ.
ಕನ್ನಡದ ಮೊದಲ ನಾಟಕ ಯಾವುದು?
ನಾಟಕ ಮಿತ್ರವಿಂದ ಗೋವಿಂದ.
ಕನ್ನಡದ ಆದಿಕವಿ ಯಾರು?
ಇಷ್ಟೂ ಗೊತ್ತಿಲ್ವಾ? ಪಂಪ.
ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ ಕನ್ನಡದ ಮೊದಲ ಕೃತಿ ಯಾವುದು?
ಕೃತಿ ಕುವೆಂಪು ಅವರ ಶ್ರೀ ರಾಮಾಯಣ ದರ್ಶನಂ.
ಕನ್ನಡ ಸಾಹಿತ್ಯ ಸಮ್ಮೇಳನದ ಮೊದಲ ಮಹಿಳಾ ಅಧ್ಯಕ್ಷರು ಯಾರು?
ಮಹಿಳಾಧ್ಯಕ್ಷರು ಜಯದೇವಿ ತಾಯಿಲಿಗಾಡೆಯವರು.
ಈ ಪ್ರಶ್ನೆಗೆ ನೀವು ಉತ್ತರ ಕೊಡಲೇಬೇಕು. ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಯಾರು?
ಮತ್ತಿನ್ಯಾರು? ಕನ್ನಡದ ಕಣ್ಮಣಿ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು.
ಏನ್ರಪ್ಪ ಈಟೆಲ್ಲ ತಿಳ್ಕೊಂಬಿಟ್ಟಿದ್ದೀರಾ?
ಮತ್ತೆ ನಮ್ ಕನ್ನಡದ ಮಕ್ಳಂದ್ರೆ ಕನ್ನಡ ಅಂದ್ರೆ ಏನ್ ಸುಮ್ನೆನಾ? ನಾವು ಚಟ್ ಪಟ್ ಪಟಾಕಿಗಳಿದ್ದಾಗೆ.
ಹೌದಾ? ಹಾಗಾದ್ರೆ ನಿಂಗೊಂದು ಸವಾಲು.
ಅಬ್ಬಾ ನೋಡ್ರು, ಸವಾಲ್ ಅಂತಿದ್ದಾಳೆ, ನಂಗೆ ತುಂಬಾ ಭಯ ಆಗ್ತಿದೆ.
ತಮಾಷೆ ನಿಲ್ಸಿ, ಇದಕ್ಕೆ ಉತ್ತರ ಹೇಳಿ ನೋಡೋಣ. ಸಾಂಬಾರು, ಚಟ್ನಿ, ವಡೆ, ಇಡ್ಲಿ.
ವಾವ್, ತಿಂಡಿ ಇಷ್ಟೆಲ್ಲ ಇದೆಯೇನೆ? ಕೊಡು ಕೊಡು, ನಂಗೆ ತುಂಬಾ ಹೊಟ್ಟೆ ಹಶ್ವಾಗ್ತಿದೆ.
ನೀನ್ ಮೊದಲೆಲ್ಲ ಕೇಳಿಸ್ಕೊ, ಈ ಪದಗಳನ್ನ ಉಪಯೋಗಿಸ್ಕೊಂಡು ಒಂದು ಪದ್ಯ ಹೇಳಿ ನೋಡೋಣ.
ಪದ್ಯನಾ? ಹ್ಮ್ ಇಲ್ಲಿದೆ ನೋಡು ನಿನ್ ಪ್ರಶ್ನೆಗುತ್ತರ. ಹೇ ಸಾಂಬಾರ್ ರುದ್ರ, ಚಟ್ ಚಟ್ ನಿಟಿಲಾಕ್ಷ, ಜಗದೆಲ್ಲೆಡೆ ನೀರು ವಡೆ, ನಾ ಕಾಲ್ ಎಲ್ಲಿಡ್ಲಿ?
ವಾ ವಾಹ್, ಎಷ್ಟು ಚೆನ್ನಾಗಿ ಪದಗಳನ್ನು ಜೋಡಿಸಿದ್ಯೆ. ಇವಳಿಗೆ ಒಂದು ಜೋರಾಗಿ ಚಪ್ಪಾಳೆ ಕೊಡ್ರಿ. ಯಾಕೆ ನಗ್ತಿದ್ದೀರಾ?
ಚಪ್ಪಾಳೆ ನನ್ಗಲ್ಲ, ಶತಾವಧಾನಿ ಗಣೇಶ್ ಅವರು ಕೊಡ್ಬೇಕು.
ಅವರು ರಚಿಸಿರೋ ಪದ್ಯ ಏನೋ ಕೇಳಿದ್ರಿ. ಇದೇ ರೀತಿಯಲ್ಲಿ ನಮ್ಮ ಶಾಲೆಯ ಶಿಕ್ಷಕರೇ ರಚಿಸಿ ರಾಗ ಸಂಯೋಜನೆ ಮಾಡಿರುವಂತಹ ಕಾರ್ತಿಕ ದೀಪದ ಬಗ್ಗೆ ಇರುವ ಒಂದು ಹಾಡಿದೆ, ಅದನ್ನು ಕೇಳೋಣ ಬನ್ನಿ.
ಲಲಲ ಲಲಲಲಲ. ಜ್ಞಾನದ ಪ್ರತಿನಿಧಿ ದೀಪ, ಅಜ್ಞಾನವ ಕಳೆಯುವ ಪ್ರದೀಪ. ಜ್ಞಾನದ ಪ್ರತಿನಿಧಿ ದೀಪ, ಅಜ್ಞಾನವ ಕಳೆಯುವ ಪ್ರದೀಪ. ಮನೆ ಮನೆ ಬೆಳಗೋ ನಂದಾದೀಪ, ಮನೆ ಮನೆ ಬೆಳಗೋ ನಂದಾದೀಪ, ಎಲ್ಲರ ಬದುಕಿಗೂ ಆಸರೆ ದೀಪ, ಎಲ್ಲರ ಬದುಕಿಗೂ ಆಸರೆ ದೀಪ. ಜ್ಞಾನದ ಪ್ರತಿನಿಧಿ ದೀಪ, ಅಜ್ಞಾನವ ಕಳೆಯುವ ಪ್ರದೀಪ. ಮಗುವಿನ ನಗುವಿನ ಶಾಂತತೆ ದೀಪ, ಕಿರಿಯರ ಬದುಕಿಗೆ ಕನಸಿನ ದೀಪ. ಮಗುವಿನ ನಗುವಿನ ಶಾಂತತೆ ದೀಪ, ಕಿರಿಯರ ಬದುಕಿಗೆ ಕನಸಿನ ದೀಪ. ಬಾಳಿಗಿದು ಆಶಾದೀಪ, ಬಾಳಿಗಿದು ಆಶಾದೀಪ. ಎಲ್ಲ ಹಚ್ಚೋಣ, ಎಲ್ಲ ಹಚ್ಚೋಣ ಕಾರ್ತಿಕದ ದೀಪ, ಎಲ್ಲ ಹಚ್ಚೋಣ ಕಾರ್ತಿಕದ ದೀಪ. ಜ್ಞಾನದ ಪ್ರತಿನಿಧಿ ದೀಪ, ಅಜ್ಞಾನವ ಕಳೆಯುವ ಪ್ರದೀಪ. ಮಂದಸ್ಮಿತವು ಮುಖದಲ್ಲಿ ದೀಪ, ಸಾಧನೆ ಛಲವು ಕಣ್ಣಲ್ಲಿ ದೀಪ. ಮಂದಸ್ಮಿತವು ಮುಖದಲ್ಲಿ ದೀಪ, ಸಾಧನೆ ಛಲವು ಕಣ್ಣಲ್ಲಿ ದೀಪ. ಅಹಂಕಾರವ ಮರೆಸುವ ದೀಪ, ಅಹಂಕಾರವ ಮರೆಸುವ ದೀಪ. ರಾಷ್ಟ್ರವ ಬೆಳಗಲಿ ಸಂಸ್ಕೃತಿ ದೀಪ, ರಾಷ್ಟ್ರವ ಬೆಳಗಲಿ ಸಂಸ್ಕೃತಿ ದೀಪ. ಜ್ಞಾನದ ಪ್ರತಿನಿಧಿ ದೀಪ, ಅಜ್ಞಾನವ ಕಳೆಯುವ ಪ್ರದೀಪ. ಮನೆ ಮನೆ ಬೆಳಗೋ ನಂದಾದೀಪ, ಮನೆ ಮನೆ ಬೆಳಗೋ ನಂದಾದೀಪ. ಎಲ್ಲರ ಬದುಕಿಗೂ ಆಸರೆ ದೀಪ, ಎಲ್ಲರ ಬದುಕಿಗೂ ಆಸರೆ ದೀಪ. ಜ್ಞಾನದ ಪ್ರತಿನಿಧಿ ದೀಪ, ಅಜ್ಞಾನವ ಕಳೆಯುವ ಪ್ರದೀಪ, ಅಜ್ಞಾನವ ಕಳೆಯುವ ಪ್ರದೀಪ, ಅಜ್ಞಾನವ ಕಳೆಯುವ ಪ್ರದೀಪ.
ವಾ ವಾ, ಎಷ್ಟ್ ಚಲೋ ಹಾಡಿದ್ರಿ ನಮ್ ದೋಸ್ತ್ರು. ಮುಂದೇನ್ ಹೇಳ್ರಿ.
ఏమండే బాబు, వివిపురం ఎలా పోవాలప్పా?
ವಿ ವಿ ಪುರಂ ಇಲ್ಲ ಪೋವಾಲಿ.
ಏನ್ ಲೇಪ, ಆಗಳಿಂದ ಕನ್ನಡ ಕನ್ನಡ ಅಂತ ಹೇಳಿಗತ್ತಿದ್ದಿ, ಈಗ ನೋಡಿದ ಬ್ಯಾರೆ ಭಾಷೆನಾಗ ಮಾತಾಡ್ಲಿಗತ್ತಿಯಲ್ಲ.
ಏನ್ ಮಾಡೋದು, ನಮ್ ಕರ್ನಾಟಕ ಜನರ ಮನ್ಸು ತುಂಬಾ ದೊಡ್ಡದು. ಯಾರು ಯಾವ ಭಾಷೆಲಿ ಮಾತಾಡ್ತಾರೋ ಅದೇ ಭಾಷೆಲಿ ಉತ್ತರ ಕೊಡ್ತಾರೆ. ಹಿಂಗಾಗಿನೇ ಕರ್ನಾಟಕದಲ್ಲಿ ತುಂಬಾ ಸಮಸ್ಯೆಗಳಾಗಿರೋದು. ನಮ್ಮ ಭಾಷೆ ಬಗ್ಗೆ ಜಾಗೃತಿ ಮೂಡಿಸುವಂತಹ ಒಂದು ನಾಟಕ ಇದೆ, ಕೇಳೋಣ ಬನ್ನಿ.
ಮತ್ತ್ಯಾಕ್ ತಡ, ಚಾಲು ಮಾಡ್ರಿ ಲೇಪ್ಪ.
ನಾಟಕ
ನಾಟಕ ಬೀದಿ ನಾಟಕ, ನಾಟಕ ನಾಟಕ ಬೀದಿ ನಾಟಕ.
ನಟರೆಲ್ಲ ರಂಗ ಬಿಟ್ಟು ಇಲ್ಲಿ ಬಂದು ನಿಂತರು.
ನಾಟಕ ನಾಟಕ ಬೀದಿ ನಾಟಕ.
ಜನಜಂಗುಳಿ ಮಧ್ಯದಲ್ಲಿ ನೂರು ಭಾವ ಬಿತ್ತರು.
ನಾಟಕ ನಾಟಕ ಬೀದಿ ನಾಟಕ.
ನಟರೆಲ್ಲ
ಹೋಯ್ ನಟರೆಲ್ಲ, ಹೋಯ್ ನಟರೆಲ್ಲ ರಂಗ ಬಿಟ್ಟು ಇಲ್ಲಿ ಬಂದು ನಿಂತರು. ಜನಜಂಗುಳಿ ಮಧ್ಯದಲ್ಲಿ ನೂರು ಭಾವ ಬಿತ್ತಲು. ನಾಟಕ ನಾಟಕ ಬೀದಿ ನಾಟಕ, ನಾಟಕ ನಾಟಕ ಬೀದಿ ನಾಟಕ.
ಹಾ ಹಾ ಹಾ, ಅಪ್ಪ ಕೂತ್ಕೊಳ್ಳಿ.
ಬೈ ಬೈ ಶಿವಾಜಿ ನಗರ್ ಕೋ ಕೈಸಾ ಜನ ಬೈ?
ಶಿವಾಜಿ ನಗರ್ ಕೋ ಐಸಾ ಜನ ಬೈ.
ಶುಕ್ರಿಯಾ ಬೈ.
ಹಾ ಶುಕ್ರಿಯಾ ಶುಕ್ರಿಯಾ.
ಅಣ್ಣಯ್ ಹೊಸೂರು ರೋಡ್ ಕೋ ಎಪ್ಪಿ ಪೋಣ?
ಹಾ ಗೂಗಲ್ ಟ್ರಾನ್ಸ್ಲೇಟ್ ಹೊಸೂರ್ ರೋಡ್ ಕೋ ಇಪ್ಟಿ ಪೋಣು.
ನನ್ರಿ ಅಣ್ಣಯ್ ನನ್ರಿ.
ಹಾ ಲಾಂಡ್ರಿ ಲಾಂಡ್ರಿ.
ఏవండి బాబు, వివిపురం ఎలా పోవాలప్పా?
ವಿವಿಪುರಂ ఇలా పోవాలి.
ಚಟ ಚಟ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಹೆಂಗನೆ ಪಕ್ಕಂ?
ನಿಂಗುಲುಕು ಈ ವಾಜು ಪೋಕಂ.
ಹಾ ಹಾ.
ಅಣ್ಣಯ್ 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 ಅಣ್ಣಯ್.
ಜಿಂಗಿ ಚಕ್ಕ ಜಿಂಗಿಚ ಆ ಜಿಂಗಿ ಚಕ್ಕ ಜಿಂಗಿಚ
ಜಿಂಗಿ ಚಕ ಜಿಂಗಿ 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 ಚ.
ಬೌ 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 ಬೌ
ಭೌ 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 ಭೌ.
ఏమండి బాబు, ఏమండి బాబు, ఏమండి బాబు?
ನಿಲ್ಸಿ. ಬೆಂಗಳೂರಿನಲ್ಲಿ ಇಷ್ಟೊಂದು ಭಾಷೆ ಮಾತಾಡೋ ಜನ ಇದ್ದಾರಾ?
ಯಾ ಡೂಡ್ ಯಾ.
ಇಷ್ಟರಲ್ಲಿ ಒಬ್ರಿಗೂ ಕನ್ನಡ ಮಾತಾಡಕ್ಕೆ ಬರಲ್ವಾ?
ನಮಗೂ ಕನ್ನಡ ಬರುತ್ತೆ ಬ್ರೋ.
ಮತ್ತ್ಯಾಕೆ ಯಾರು ಮಾತಾಡ್ತಿಲ್ಲ?
ನೀವು ನಮ್ ಭಾಷೆಯಲ್ಲೇ ಉತ್ತರಿಸ್ಬೇಕಾದ್ರೆ ನಾವ್ ಯಾಕೆ ನಿಮ್ ಭಾಷೆಯಲ್ಲಿ ಮಾತಾಡ್ಬೇಕು?
ಕ್ಯೂ.
ಅಯ್ಯೋ ಇದ ಕೊರತೆ. ಹಿಂಗೆ ಆದರೆ
ಉದಯವಾಯಿತು ನಮ್ಮ ಚೆಲುವ ಕನ್ನಡ ನಾಡು.
ನೀವು ಕಷ್ಟಪಟ್ಟು ಅವ್ರ ಭಾಷೆ ಮಾತಾಡೋ ಬದಲು ಅವರೇ ನಿಮ್ ಭಾಷೆ ಮಾತಾಡೋಗೆ ಮಾಡ್ಬೋದಲ್ವಾ?
ಆದ್ರೆ ಒತ್ತಾಯದಿಂದಲ್ಲ, ಅವರೇ ಇಷ್ಟಪಟ್ಟು ನಮ್ ಭಾಷೆನ ಮಾತಾಡೋ ಹಾಗೆ ಮಾಡ್ಬೇಕು. ನಮ್ ಭಾಷೆ ಮಾತಾಡೋದ್ರಿಂದ ಅವ್ರಿಗಾಗೋ ಉಪಯೋಗನ ತಿಳಿಸ್ಬೇಕು.
ನಮ್ಮ ಭಾವನೆಗಳನ್ನ ಸರಿಯಾಗಿ ವ್ಯಕ್ತಪಡಿಸೋ ಕೆಲವೇ ಕೆಲವು ಭಾಷೆಗಳಲ್ಲಿ ಕನ್ನಡಕ್ಕೆ ಅಗ್ರಸ್ಥಾನ.
ಕನ್ನಡಕ್ಕೆ ಅಗ್ರಸ್ಥಾನ.
ಏ ಪರದೇಶಿ,
ಯಾಕಮ್ಮ ಹಂಗ್ ಬೈತಾ ಇದ್ಯಾ?
ನಿಂಗಲ್ಲಮ್ಮ, ಎಲ್ಲಿಂದಲೋ ಬಂದ ಪರದೇಶಿ ಕಿಟಲ್ ಕನ್ನಡವನ್ನು ಕಲಿತು ಕನ್ನಡದ ಮೊದಲ ಶಬ್ದಕೋಶವನ್ನು ಬರೆದ. ಅಂತಹ ಅದ್ಭುತ ಭಾಷೆ ನಮ್ಮ ಕನ್ನಡ.
ಅಂತಹ ಅದ್ಭುತ ಭಾಷೆ ನಮ್ಮ ಕನ್ನಡ.
ನಮ್ಮದೇ ದೇಶದ ಬೇರೆ ಬೇರೆ ರಾಜ್ಯಗಳಿಂದ ಬಂದಿರೋ ಪ್ರತಿಯೊಬ್ಬರು ನಮ್ಮ ಸಹೋದರ ಸಹೋದರಿಯರೇ. ಎಲ್ಲರಿಗೂ ಕನ್ನಡ ಹೇಳಿಕೊಡಬೇಕು.
ಹಲೋ, ಎಕ್ಸ್ಕ್ಯೂಸ್ ಮೀ ಸರ್, ನಾನು ಕೋಲ್ಕತ್ತಾಯಿಂದ ಬಂದಿದ್ದೀನಿ. ಟೂ ಇಯರ್ಸ್ ಇಂದ ಕರ್ನಾಟಕದಲ್ಲೇ ಸ್ಟೇ ಆಗಿದ್ದೀನಿ. ನನಗೆ ಕನ್ನಡನೂ ಮಾತಾಡಕ್ ಬರುತ್ತೆ. ನಾನೇನಾದ್ರೂ ನಿಮ್ ಭಾಷೆಯಲ್ಲಿ ಮಾತಾಡಿದ್ರೆ ನಿಮ್ಮವರೇ ನಮ್ ಭಾಷೆಯಲ್ಲಿ ಮಾತಾಡ್ತಾರೆ.
ನಮ್ ಜನ ಹಂಗೆ ಮೇಡಮ್, ನಮಗ್ ನೋವಾದ್ರೂ ಪರವಾಗಿಲ್ಲ, ಬೇರೆಯವ್ರಿಗೆ ಕಷ್ಟ ಆಗ್ಬಾರ್ದು ಅಷ್ಟೇ.
ಹಿಂಗೆ ಆದ್ರೆ ನಿಮ್ಗೆ ಕಷ್ಟ ಆಗತ್ತೆ. This is Karnataka and you Kannadiga should make us learn your language.
ಹೌದು, ಅಂಗಡಿಯವರು, ಆಟೋ ಡ್ರೈವರ್, ಬ್ಯಾಂಕ್ ನಲ್ಲಿ ಕೆಲಸ ಮಾಡೋರು ಎಲ್ಲರೂ ಕೂಡ ಕನ್ನಡದಲ್ಲೇ ವ್ಯವಹರಿಸಬೇಕು.
ಕನ್ನಡದಲ್ಲೇ ವ್ಯವಹರಿಸ್ಬೇಕು.
ಅಷ್ಟೇ ಅಲ್ಲ, ಯಾರಾದ್ರೂ ಹೊರಗಿನವರು ಕನ್ನಡ ಕಲಿಯಕ್ಕೆ ಕಷ್ಟ ಪಡ್ತಾ ಇದ್ರೆ ಅವ್ರಿಗೆ ನಾವೇ ಸಹಾಯ ಮಾಡ್ಬೇಕು. ಅವ್ರೇನಾದ್ರೂ ತಪ್ಪು ಮಾತಾಡಿದ್ರೆ ಅದು ನಾವೇ ತಿದ್ಬೇಕು. ಅಕಸ್ಮಾತ್ ಅವ್ರೇನಾದ್ರೂ ಕನ್ನಡ ಅಂದ್ರೆ ಕನ್ನಡ ಅಲ್ಲ ಕನ್ನಡ ಅನ್ಬೇಕು.
ಕನ್ನಡ ಅಲ್ಲ ಕನ್ನಡ ಅನ್ಬೇಕು.
ಬ್ಯಾಂಗ್ಳೂರ್ ಅಲ್ಲ ಬೆಂಗಳೂರು ಅನ್ಬೇಕು.
ಬ್ಯಾಂಗ್ಳೂರ್ ಅಲ್ಲ ಬೆಂಗಳೂರು ಅನ್ಬೇಕು.
ಮೈಸೂರ್ ಅಲ್ಲ ಮೈಸೂರು ಅನ್ಬೇಕು.
ಮೈಸೂರಲ್ಲ ಮೈಸೂರು ಅನ್ಬೇಕು.
ಬೆಳಗಾಂ ಅಲ್ಲ ಬೆಳಗಾವಿ ಅನ್ಬೇಕು.
ಬೆಳಗಾಂ ಅಲ್ಲ ಬೆಳಗಾವಿ ಅನ್ಬೇಕು.
ಗುಲ್ಬರ್ಗ ಅಲ್ಲ ಕಲ್ಬುರ್ಗಿ ಅನ್ಬೇಕು.
ಗುಲ್ಬರ್ಗ ಅಲ್ಲ ಕಲಬುರ್ಗಿ ಅನ್ಬೇಕು.
ಒಟ್ಟಾರೆ ಇದು ಕರ್ನಾಟಕ ಅಲ್ಲ ಕರ್ನಾಟಕ ಅನ್ಬೇಕು.
ಕರ್ನಾಟಕ ಅಲ್ಲ ಕರ್ನಾಟಕ ಅನ್ಬೇಕು.
ಕೊನೆಯದಾಗಿ ಒಂದೇ ಒಂದ್ ಮಾತು, ಕನ್ನಡನ ಬೆಳೆಸುವಷ್ಟು ದೊಡ್ಡವರು ನಾವಲ್ಲ. ಕನ್ನಡನ ಬಳಸಿ, ಕನ್ನಡ ತಾನಾಗೆ ಬೆಳೆಯುತ್ತದೆ.
ಕನ್ನಡನ ಬಳಸಿ, ಕನ್ನಡ ತಾನಾಗೆ ಬೆಳೆಯುತ್ತದೆ. ಉಸಿರುಸಿರಲಿ ನಲಿ ನಲಿಯುವುದೇ ಕುಣಿ ಕುಣಿಯುವುದೇ ಕನ್ನಡ ಕನ್ನಡ ಕನ್ನಡ. ಉಸಿರಾಟದ ಏರಿಳಿತದ ಸಂತೃಪ್ತಿಯು ಕನ್ನಡ ಕನ್ನಡ ಕನ್ನಡ.
ತಾಯಿ ಭುವನೇಶ್ವರಿ ಮಾತೆಗೆ
ಜೈ.
ಏನೋ ಇದು, ಇಂಥದ್ದೆಲ್ಲ ನೋಡಿದ್ಮೇಲೆ ನಾನು ಹೆಮ್ಮೆಯ ಕನ್ನಡಿಗ ಅಂತ ಎದೆ ತಟ್ಕೊಂಡು ಹೇಳಬೇಕು ಅನ್ಸುತ್ತೆ.
ಅಯ್ಯಯ್ಯೋ ಛೆಛೆ, ಏನಪ್ಪ ಮಾತಾಡ್ತಿದ್ಯಾ? ನೀನ್ ಕನ್ನಡದ ಕೊಲೆ ಮಾಡ್ತಾ ಇದೆಯಲ್ಲಪ್ಪ.
ಕನ್ನಡದ ಕೊಲೆನ ಏನ್ ಹೇಳ್ತಿದ್ಯಾ ನೀನು?
ಅಬ್ಬಾ, ಏನಂತೆ ಹೇನು, ನಿನ್ ತಲೆಯಲ್ಲಿರೋ ಹೇನು.
ಈ ಅಕಾರ ಹಕಾರದಿಂದ ಆಗುವ ವ್ಯತ್ಯಾಸದಿಂದ ಕನ್ನಡ ಕಲುಷಿತ ಆಗ್ತಿದೆ.
ಕನ್ನಡ ಮಾತಾಡೋದು ಎಷ್ಟು ಮುಖ್ಯನೋ ಶುದ್ಧವಾದ ಕನ್ನಡ ಮಾತಾಡೋದು ಅಷ್ಟೇ ಮುಖ್ಯ. ಹಾ ಅನ್ನೋದು ಕೇವಲ ಒಂದು ಅಕ್ಷರ ಅನ್ಸ್ಬೋದು, ಆದ್ರೆ ಅದರಿಂದ ಆಗೋ ವ್ಯತ್ಯಾಸದಿಂದ ಆ ಪದದ ಅರ್ಥ ಅಷ್ಟೇ ಅಲ್ಲ, ಅದರ ಭಾವನೆ ಕೂಡ ಬದಲಾಗುತ್ತೆ.
ಅದೆಂಗಪ್ಪ ಬದಲಾಗುತ್ತೆ?
ನಿಮ್ಗೆಲ್ಲ ಆಧಾರದ ಸ್ವಾಗತ ಅಂತ ನಾವೆಲ್ಲ ಹೇಳ್ತೀವಿ. ಈ ಆಧಾರದ ಅನ್ನೋ ಪದದಲ್ಲಿ ಆ ಬದಲು ಹಾ ಹಾಕಿ ನಿಮ್ಗೆಲ್ಲ ಆಧಾರದ ಸ್ವಾಗತ ಅಂದ್ರೆ ಹೇಗಿರುತ್ತೆ?
ಛೇ ಛೇ ಛೇ, ನಿಲ್ಸು, ಇಷ್ಟೆಲ್ಲ ಹಾಳಾಗುತ್ತೇನೆ ಅರ್ಥ.
ಇಷ್ಟಕ್ಕೆ ಹೆದರ್ಕೊಬಿಟ್ರೆ ಹೆಂಗಪ್ಪ? ಈ ರೀತಿಯ ವ್ಯತ್ಯಾಸದ ದೊಡ್ಡ ಪಟ್ಟಿನೇ ಇದೆ.
ಅಕ್ಕಿ ಅನ್ನುವ ಜಾಗದಲ್ಲಿ ಹಕ್ಕಿ ಅಂತೀರ, ಅರಸಿಕೆರೆ ಬದಲು ಹರಸಿಕೆರೆ ಅಂತೀರ,
ಕೂರು ಹಾಸನ ಹೇಳೋ ಕಡೆ ಹಾಸನ ಅಂತೀರ, ಅಲ್ವಾ ಅಂತ ಅನ್ನೋ ಕಡೆ ಹಲ್ವಾ ತಿನ್ನಿಸ್ತೀರ, ಹಸು ಅಂತ ಹೇಳೋ ಕಡೆ ಹಸು ನೀಗಿಸ್ತೀರ,
ಹಾಡ್ ಹೇಳಿ ಅಂದ್ರೆ ಆಡ್ ಮೇಯ್ಸಕ್ ಹೋಗ್ತೀರಾ. ಈ ರೀತಿ ಹೇಳ್ತಾ ಹೋದ್ರೆ ಕೊನೆನೇ ಇಲ್ಲ. ಹೀಗೆ ಕನ್ನಡದ ಕಗ್ಗೊಲೆಯನ್ನು ನೋಡಿ ಕನ್ನಡಾಂಬೆ ಕಣ್ಣೀರಿನ ಧಾರೆ ಸುರಿಸ್ತಿದ್ದಾಳೆ.
ಹೌದು, ನನಗೆ ಈಗ ಅರ್ಥ ಆಯ್ತು ಎಷ್ಟು ಅಪಾರ್ಥ ಆಗುತ್ತೆ ಅಂತ. ಆದ್ರೆ ಇದನ್ನ ಹೇಗೆ ಸರಿ ಮಾಡೋದು?
ಇದೇನು ಬ್ರಹ್ಮವಿದ್ಯೆ ಅಲ್ಲ, ಮಾತಾಡುವಾಗ ಗಮನ ಕೊಟ್ಟು ಮಾತಾಡಿದ್ರೆ ಸಾಕು ಅಷ್ಟೇ.
ಹಾ ಬಳಸಿ ಪದ ಹೇಳೋದು ಕಷ್ಟ ಅಂತ ಆ ಇಂದ ಹೇಳ್ಬಿಡ್ತಾರೆ ನಮ್ಮ ಜನ. ಕಷ್ಟಪಟ್ಟಾದ್ರೂ ಪರವಾಗಿಲ್ಲ, ಸರಿಯಾಗಿ ಮಾತಾಡ್ಬೇಕು ಅಂತ ಮನ್ಸ್ ಮಾಡ್ಬೇಕಷ್ಟೆ.
ಈ ಕಾರ್ಯಕ್ರಮವನ್ನು ಕೇಳ್ತಾ ಇರೋ ಪ್ರತಿಯೊಬ್ಬರಲ್ಲೂ ನಾವು ವಿನಂತಿಸಿಕೊಳ್ಳುವುದು ಏನಂತ ಅಂದರೆ, ಕನ್ನಡನ ಉಳಿಸಿ ಕನ್ನಡನ ಬೆಳೆಸಿ ಅನ್ನೋ ಬದಲು ಶುದ್ಧ ಕನ್ನಡವನ್ನು ಬಳಸಿದರೆ ಕನ್ನಡ ತಾನಾಗೆ ಎತ್ತರಕ್ಕೆ ಬೆಳೆಯುತ್ತದೆ.
ನಾವೆಲ್ಲರೂ ನವೆಂಬರ್ ಒನ್ ಕನ್ನಡಿಗರಾಗಬಾರ್ದು, ನಂಬರ್ ಒನ್ ಕನ್ನಡಿಗರಾಗಬೇಕು.
ನಂಬರ್ ಒನ್ ಕನ್ನಡಿಗರಾಗಬೇಕು.
ಕನ್ನಡ ಮಾತಾಡೋಕೆ ಯಾವುದೇ ಕೀಳರಿಮೆ ಇರಬಾರ್ದು. ಶುದ್ಧ ಕನ್ನಡ ಉಳೀಲಿ ಬೆಳೀಲಿ ಅಂತ ಗಜವದನನಲ್ಲಿ ಕೇಳಿಕೊಳ್ಳುತ್ತಾ ಈ ಕಾರ್ಯಕ್ರಮದ ಕೊನೆಯ ಹಾಡನ್ನು ಕೇಳೋಣ ಬನ್ನಿ.
ಗಜವದನ ಹೇ ರಂಭಾ ವಿಜಯಧ್ವಜ ಶತರವಿ ಪ್ರತಿಭಾ, ಗಜವದನ ಹೇ ರಂಭಾ ವಿಜಯಧ್ವಜ ಶತರವಿ ಪ್ರತಿಭಾ, ಏಕದಂತ ವೈಕಲ್ಯಾಂತ ರಿಧಿ ಸಿಧಿ ದ್ವಯರಾಕಾಂತ, ಏಕದಂತ ವೈಕಲ್ಯಾಂತ ರಿಧಿ ಸಿಧಿ ದ್ವಯರಾಕಾಂತ, ಗಜವದನ ಹೇ ರಂಭಾ. ಮೂಷಿಕ ವಾಹನ ಸರ್ಪಭೂಷ, ಮೂಷಿಕ ವಾಹನ ಸರ್ಪಭೂಷ, ಅಡಿಗಡಿಗೆ ನಿನ್ನನು ನೆನೆದು ವಂದಿಪೆವು ಶ್ರೀ ಗಣೇಶ, ಅಡಿಗಡಿಗೆ ನಿನ್ನನು ನೆನೆದು ವಂದಿಪೆವು ಶ್ರೀ ಗಣೇಶ, ವಂದಿಪೆವು ಶ್ರೀ ಗಣೇಶ, ವಂದಿಪೆವು ಶ್ರೀ ಗಣೇಶ, ಗಣೇಶ ಗಣೇಶ ನೇಶ ನೇಶ ಶ ಶ ಶ. ಗಜವದನ ಹೇ ರಂಭಾ ವಿಜಯಧ್ವಜ ಶತರವಿ ಪ್ರತಿಭಾ, ಗಜವದನ ಹೇ ರಂಭಾ. ಓ ಆದಿ ಪ್ರೇಕ್ಷಕನೇ ಈ ಜಗದ ಮಾಲೀಕನೇ, ಓ ಆದಿ ಪ್ರೇಕ್ಷಕನೇ ಈ ಜಗದ ಮಾಲೀಕನೇ, ಆದಿ ಪ್ರೇಕ್ಷಕನೇ ಕನೆ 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 ನೆ ನೆ ನೆ, ಓ ಆದಿ ಪ್ರೇಕ್ಷಕನೇ ಈ ಜಗದ ಮಾಲೀಕನೇ, ಸ್ವೀಕರಿಸೈ ನಾಟಕ ಮೋದಕ, ಸ್ವೀಕರಿಸೈ ನಾಟಕ ಮೋದಕ, ನಾಟಕ ಮೋದಕ, ನಾಟಕ ಮೋದಕ, ನಾಟಕ ಮೋದಕ ನಾಟಕ. ಗಜವದನ ಹೇ ರಂಭಾ ವಿಜಯಧ್ವಜ ಶತರವಿ ಪ್ರತಿಭಾ, ಗಜವದನ ಹೇ ರಂಭಾ ವಿಜಯಧ್ವಜ ಶತರವಿ ಪ್ರತಿಭಾ, ಏಕದಂತ ವೈಕಲ್ಯಾಂತ ಹೃದಯ ಸಿದ್ಧಿ ದ್ವಯರಾಕಾಂತ, ಏಕದಂತ ವೈಕಲ್ಯಾಂತ ಹೃದಯ ಸಿದ್ಧಿ ದ್ವಯರಾಕಾಂತ, ಗಜವದನ ಹೇ ರಂಭಾ.
ನಮ್ಮ ಈ ಕಾರ್ಯಕ್ರಮ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ನಾವು ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರ ಸೋಮನಹಳ್ಳಿ ಶಾಲೆಯ ವಿದ್ಯಾರ್ಥಿಗಳು. ನನ್ನ ಹೆಸರು ಹರ್ಷಿಣಿ. ನನ್ನ ಜೊತೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡವರು ವಾಗ್ಮಿ, ನಿಹಾರಿಕಾ, ಹನಿಕಾ, ಬೆನಕ, ಶಮಂತ್, ಸಂಚಿತಾ, ವರ್ಷ, ಅವನಿ, ದರ್ಶಿತಾ, ಸನ್ಮಯ್, ತೇಜಸ್ ಹಾಗೂ ಕಾರ್ತಿಕ್. ನಮಗೆ ವಾದ್ಯ ಸಂಗೀತದಲ್ಲಿ ಜೊತೆಯಾದವರು ಹಾರ್ಮೋನಿಯಂನಲ್ಲಿ ಪ್ರೀತಿ ಮತ್ತು ತಬಲಾ ಹಾಗೂ ಇತರ ವಾದ್ಯಗಳಲ್ಲಿ ಶ್ರೀಧರ್ ಗುರುಜಿ. ನಮಗೆ ತರಬೇತಿ ನೀಡಿದವರು ಶಿಕ್ಷಕ ವರ್ಗ, ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರ, ಸೋಮನಹಳ್ಳಿ, ಬೆಂಗಳೂರು. ಧನ್ಯವಾದಗಳು. ಕೊನೆಯದಾಗಿ ಶಾಂತಿ ಮಂತ್ರ.
ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿಃ.
ಭಾರತ್ ಮಾತಾ ಕಿ
ಜೈ ಜೈ ಕನ್ನಡಾಂಬೆ.